Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ನಾಲ್ಕರ ತನಕ ಇನ್ನೂ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮತ್ತೆ ಒಂದಾಗೋಣವೇ ಭಾಗ ಐದು. ಆಕ್ಸಿಡೆಂಟ್ ಎಂದು ಜೋರಾಗಿ ಅಳುತ್ತಲೇ ಕೆಫೆಯಿಂದ ಹೊರಗೋಡಿದಳು. ಸೌರಭ್ ಅವಳನ್ನು ಹಿಂಬಾಲಿಸಿ ಅವಳೊಂದಿಗೆಯೇ ಆಸ್ಪತ್ರೆಗೆ ಹೋದ. ಶಸ್ತ್ರಚಿಕಿತ್ಸೆ ಕೊಠಡಿಯ ಹೊರಗಡೆ ನಂದಿತಾ, ವೃಂದ, ಅಜಯ್ನು ಕುಳಿತಿದ್ದರು. ನಿಧಿ ನೇರವಾಗಿ ಅಲ್ಲಿಗೆ ಹೋಗಿ ನಂದಿತಾಳೊಂದಿಗೆ, ಅಕ್ಕ ಇದೆಲ್ಲ ಹೇಗಾಯ್ತು? ನಿಧಿ, ಅದು ನಾವು ಪಾರ್ಕಿಗೆ ಹೋಗಿದ್ವಿ. ಅಲ್ಲಿ ನಕ್ಷತ್ರ ನನ್ನ ಕೈ ತಪ್ಪಿಸಿ ಹೋದಾಗ ಕಾರು ಮುಂದುವರಿಸಲಾಗದೆ ಅತ್ತಳು. ಎಷ್ಟು ಸಲ ಹೇಳಿಲ್ಲ ಅಕ್ಕ, ಅವಳನ್ನು ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗ್ಬೇಡ ಅಂತ. ಅವಳು ಅಳುತ್ತಲೇ ಅಲ್ಲೇ ಕುರ್ಚಿಯಲ್ಲಿ ಕುಳಿತಳು. ಅವಳ ಪಕ್ಕದಲ್ಲೇ ಕುಳಿತ ಸೌರಭ್ ಅವಳ ಭುಜದ ಮೇಲೆ ಕೈಯಿಟ್ಟು, ನಕ್ಷತ್ರಾಳಿಗೆ ಏನೂ ಆಗಲ್ಲ, ವರಿ ಮಾಡಬೇಡ ಎಂದು ಧೈರ್ಯ ತುಂಬುವ ಪ್ರಯತ್ನಕ್ಕಿಳಿದ. ಅಳುತ್ತಲೇ ನಿಧಿ ಅವನ ಭುಜಕ್ಕೆ ಒರಗಿದಳು. ನಂದಿತಾಗೆ ಸೌರಭ್ ನಿಧಿಳ ಬದುಕಿಗೆ ಬಂದದ್ದು ಒಂಚೂರು ಇಷ್ಟ ಇರಲಿಲ್ಲ. ಆದರೆ ಈ ಕಷ್ಟದ ಪರಿಸ್ಥಿತಿಯಲ್ಲಿ ನಿಧಿಳನ್ನು ಸುಧಾರಿಸುವ ಕೆಲಸ ಅವನಿಂದಲೇ ಸಾಧ್ಯ ಎಂದು ಅವಳಿಗೆ ಗೊತ್ತಿತ್ತು. ಹಾಗಾಗಿ ಅವನ ವಿರುದ್ಧ ಏನೂ ಮಾತನಾಡಲಿಲ್ಲ. ಶಸ್ತ್ರಚಿಕಿತ್ಸಾ ಕೊಠಡಿಯಿಂದ ಹೊರಬಂದ ವೈದ್ಯರು, ಮಗುವಿನ ಸ್ಥಿತಿ ತುಂಬ ಕ್ರಿಟಿಕಲ್ ಆಗಿದೆ, ಬ್ಲಡ್ ತುಂಬ ಲಾಸ್ ಆಗಿದೆ, ಎ ಬಿ ನೆಗೆಟಿವ್ ನಮ್ಮ ಬ್ಲಡ್ ಬ್ಯಾಂಕಲ್ಲೂ ಇಲ್ಲ, ಈ ರಕ್ತದ ಗುಂಪು ತುಂಬ ರೇರ್, ಎಲ್ಲಿಂದಾದರೂ ಬ್ಲಡ್ ಅರೇಂಜ್ ಮಾಡಲಿಕ್ಕಾಗುತ್ತಾ ನೋಡಿ, ಒಂದು ಗಂಟೆಯೊಳಗೆ ಬ್ಲಡ್ ಸಿಗದೇ ಇದ್ರೆ ಅಪಾಯವಿದೆ ಎಂದು ಹೇಳಿ ಮುಗಿಸಿದರು. ಸೌರಭ್ ತಕ್ಷಣ, ನನ್ನದು ಅದೇ ಬ್ಲಡ್ ಗ್ರೂಪ್, ನಾನು ಡೊನೇಟ್ ಮಾಡ್ತೇನೆಂದು ವೈದ್ಯರ ಜೊತೆ ಹೋದ. ಸೌರಭ್ನ ರಕ್ತದಿಂದ ನಕ್ಷತ್ರಾಳ ಜೀವ ಉಳಿಸಲಾಯಿತು. ನಕ್ಷತ್ರಾಳನ್ನು ತೀವ್ರ ನಿಗಾ ಘಟಕದಲ್ಲಿ ಇರಿಸಲಾಯಿತು. ಎಲ್ಲರೂ ನಿಟ್ಟುಸಿರು ಬಿಟ್ಟರು. ಸೌರಭ್ ನಿಧಿಳೊಂದಿಗೆಯೇ ರಾತ್ರಿ ಇಡೀ ಅಲ್ಲಿದ್ದ. ನಿಧಿ ಅವನ ಭುಜಕ್ಕೆ ಆಸರೆಯಾಗಿ ನಿದ್ರೆಗೆ ಜಾರಿದಳು. ನಕ್ಷತ್ರ ಅಪಾಯದಿಂದ ಪಾರಾದಳು. ನಕ್ಷತ್ರಾಳನ್ನು ವಾರ್ಡಿಗೆ ಶಿಫ್ಟ್ ಮಾಡಲಾಯಿತು. ನಿಧಿ ಇನ್ನೂ ನಿದ್ದೆಯಿಂದ ಎಚ್ಚರಗೊಂಡಿರಲಿಲ್ಲ. ಸೌರಭ್ ಅವಳ ತಲೆಯನ್ನು ಪಕ್ಕಕ್ಕೆ ಸರಿಸಿ ನಿಧಿಳ ಕೋಣೆಗೆ ಹೋಗಿ ಅಲ್ಲಿಂದ ಹೊರಟು ಹೋದ. ಸ್ವಲ್ಪ ಸಮಯ ಕಳೆದ ಮೇಲೆ ನಿಧಿ ಎಚ್ಚರಗೊಂಡಾಗ ಸೌರಭ್ ಪಕ್ಕದಲ್ಲಿ ಇರಲಿಲ್ಲ. ನಂತರ ನಕ್ಷತ್ರಾಳ ಬಳಿ ಹೋಗಿ ಅವಳ ಪಕ್ಕದಲ್ಲಿಯೇ ಕುಳಿತು ಅವಳ ಕೈ ಹಿಡಿದು, ಕ್ಷಮಿಸು ನಕ್ಷತ್ರ ಎಂದು ಅತ್ತಳು. ನಕ್ಷತ್ರಾಳ ಕೈಯಲ್ಲಿದ್ದ ವಾಚು ನಿಧಿ ಕೈಗೆ ತಾಗಿತು. ಸರಿಯಾಗಿ ನೋಡಿದಾಗ ನಕ್ಷತ್ರಾಳ ಕೈಯಲ್ಲಿ ಅದೇ ವಾಚಿತ್ತು. ನಿಧಿ ಸೌರಭ್ಗೆ ಕೊಟ್ಟ ವಾಚು, ಎಸ್ ಎನ್ ಎಂದು ಬರೆಯಲಾದ ವಾಚ್. ಅಲ್ಲೇ ಪಕ್ಕದಲ್ಲಿ ಮೇಜಿನ ಮೇಲೊಂದು ಪತ್ರವಿತ್ತು. ಓದಿದವಳಿಗೆ ಆಘಾತ ಕಾದಿತ್ತು. ಅದರಲ್ಲಿ ಈ ರೀತಿ ಬರೆಯಲಾಗಿತ್ತು: ನಿಧಿ, ನಾನು ಮಾಡಿದ್ದು ತಪ್ಪು, ಅದರ ಅರಿವಾಗಿದೆ ನನಗೆ. ಆದರೆ ಈಗ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಈ ವಾಚನ್ನು ನನ್ನಲ್ಲಿ ಇಟ್ಟುಕೊಳ್ಳುವ ಯಾವ ಹಕ್ಕು ನನಗಿಲ್ಲ. ಅದಕ್ಕೆ ಹಿಂದಿರುಗಿಸಬೇಕೆಂದು ನಿನ್ನೆ ಅಂದುಕೊಂಡಿದ್ದೆ, ಆದರೆ ಹಿಂದಿರುಗಿಸಲಾಗಿಲ್ಲ. ಒಮ್ಮೆ ನಿನ್ನನ್ನು ಬಿಟ್ಟು ಹೋದ ನಂತರ ನಿನ್ನೆಡೆಗೆ ಮರಳಿ ಮನಸ್ಸಾಗಿದೆ. ನಾನು ಮಾಡುತ್ತಿರುವುದು ತಪ್ಪು ಅಂತ ಗೊತ್ತಿದೆ, ಆದರೆ ನಿಜ ಹೇಳಿ ಹೋಗ್ತಿದ್ದೀನಿ. ನೀನಿಲ್ಲದೆ ನಾನು ಅಪೂರ್ಣ. ನೀನು ನಿನ್ನ ಹೊಸ ಬಾಳಲ್ಲಿ ಖುಷಿಯಾಗಿರು. ಸಾಧ್ಯವಾದರೆ ನನ್ನನ್ನು ಕ್ಷಮಿಸು. ನಕ್ಷತ್ರಗಳನ್ನು ಚೆನ್ನಾಗಿ ನೋಡಿಕೋ. Good bye. ಪತ್ರವನ್ನು ಎಸೆದು ನಿಧಿ ವಾರ್ಡಿನಿಂದ ಹೊರಗೆ ಓಡಿದಳು. ಅಕ್ಕ, ಸೌರಭ್ ಎಲ್ಲಿ? ಯಾಕೆ, ಏನಾಯಿತು? ಅವನು ಆಗ್ಲೇ ಹೋಗಿ ಆಯಿತು. ಛೆ, ತಪ್ಪು ಮಾಡಿದೆ ನಾನು ಎನ್ನುತ್ತಾ ಆಸ್ಪತ್ರೆಯಿಂದ ಹೊರಗೂಡಿದಳು. ಸೌರಭ್ನ ಫೋನನ್ನು ಸಂಪರ್ಕಿಸಲು ಪ್ರಯತ್ನಿಸಿ ವಿಫಲವಾದಳು. ಎಲ್ಲೇ ಹುಡುಕಿದರೂ ಅವನ ಪತ್ತೆ ಇರಲಿಲ್ಲ. ಒಂದು ವೇಳೆ ಮತ್ತೊಮ್ಮೆ ಸೌರಭ್ ವಿದೇಶಕ್ಕೆ ಹೋಗಿದ್ರೆ? ಛೆ, ತಪ್ಪು ಮಾಡಿಬಿಟ್ಟೆ ಎಂದು ಹಣೆಗೆ ಕೈಯಿಟ್ಟು ಬಿಕ್ಕಿದಳು. ಸಮಯ ಮೀರಿ ಹೋಯಿತು. ನಕ್ಷತ್ರಾಳಿಗೂ ಮೋಸ ಮಾಡಿದೆ. ಇನ್ಯಾವತ್ತೂ ಸೌರಭ್ ಸಿಗಲ್ಲ ಎಂದು ಬಿಕ್ಕಿ ಬಿಕ್ಕಿ ಅತ್ತಳ. ನಂತರ ತಕ್ಷಣ ತಲೆಗೊಂದು ಆಲೋಚನೆ ಹೊಳೆದು ಕೊನೆಯ ಪ್ರಯತ್ನ ಎಂದು ಕೆಫೆ ಕಡೆ ಹೋದಳು. ದಾರಿಯುದ್ದಕ್ಕೂ ಸೌರಭ್ ಸಿಗಲಿ, ಅವನಿಲ್ಲೇ ಇರ್ಲಿ ಎಂದು ಎಲ್ಲ ದೇವರಲ್ಲಿ ಕೇಳಿಕೊಂಡಳು. ಆಟೋ ಕೆಫೆಯ ಮುಂದೆ ಬಂದು ನಿಂತಿತು. ಕೆಫೆಯೊಳಗೆ ಕಾಲಿಡಲು ಭಯವಾಯಿತು. ಒಂದು ವೇಳೆ ಸೌರಭ್ ಇಲ್ಲಿರದೇ ಇದ್ದರೆ ಎಂಬ ಭಯ ಕಾಡುತ್ತಿತ್ತು ಅವಳನ್ನು. ಮೇಡಂ, ನನ್ನ ಪರಿಚಯವಿಲ್ಲವೇ ಎನ್ನುತ್ತಾ ಒಬ್ಬ ಮಹಿಳೆ ಅವಳ ಮುಂದಾದಳ. ನಿಧಿಳಿಗೆ ಎಲ್ಲೋ ನೋಡಿದ ನೆನಪಿತ್ತು. ಆದರೆ ಈಗವಳಿರುವ ಸ್ಥಿತಿಯಲ್ಲಿ ಯೋಚಿಸಲು ಮುಂದಾಗದೆ ಇಲ್ಲ ಎಂದು ಬಿಟ್ಟಳು. ನಿಧಿ ಕಂಗಳು ಮಾತ್ರ ಸೌರಭ್ನ ಹುಡುಕಾಟದಲ್ಲಿ ನಿರತವಾಗಿತ್ತು. ಆ ಮಹಿಳೆ ತನ್ನ ಪರಿಚಯವನ್ನು ಹೇಳಿಕೊಂಡಳು. ನಿಮ್ಗೆ ನೆನಪಿರ್ಲಿಕ್ಕಿಲ್ಲ, ನಾನ್ ಮೊದಲು ಇಲ್ಲೇ ಭಿಕ್ಷೆ ಬೇಡುತ್ತಿದ್ದೆ. ನೀವ್ ಯಾವಾಗ ನನಗೆ ಐನೂರು ರೂಪಾಯಿ ಕೊಟ್ರೋ ಅಂದಿನಿಂದ ನನ್ನ ಜೀವನ ಬದಲಾಯಿತು. ಅಗೋ ಅಲ್ಲಿ ಕಾಣಿಸುತ್ತಿದೆಯಲ್ಲ ಹೂಗುಚ್ಛದ ಅಂಗಡಿ, ಅಲ್ಲಿ ನಾನೀಗ ಕೆಲಸಕ್ಕೆ ಸೇರಿಕೊಂಡಿದ್ದೇನೆ ಎಂದು ಅಂಗಡಿಯ ಕಡೆ ಬೆರಳು ತೋರಿಸುತ್ತಾ ಎಂದಳು. ನಿಧಿ ಮೊದಲಿನಿಂದಲೇ ಚಿಂತೆಯಲ್ಲಿದ್ದವಳಿಗೆ ಈಗ ಈ ಮಹಿಳೆಯ ಮಾತು ಕೇಳಿ ಇನ್ನಷ್ಟು ಚಿಂತೆ ಹತ್ತಿತು. ಐನೂರು ರೂಪಾಯಿಯಿಂದ ಬದುಕು ಹೇಗೆ ಬದಲಾಯಿತು? ತುಸು ತಾಳ್ಮೆಗೊಳ್ಳುತ್ತಾ ಅವಳ ಮಾತನ್ನು ಆಲಿಸಿಕೊಂಡಳು. ಆ ಮಹಿಳೆ ಮಾತನ್ನು ಮುಂದುವರಿಸಿದಳು. ನೀವವತ್ತು ಕೊಟ್ಟ ಹಣದಿಂದ ನಾನು ಮತ್ತು ನನ್ನ ಮಗು ಹೊಟ್ಟೆ ತುಂಬ ಊಟ ಮಾಡಿದ್ದು. ನೀವಿಲ್ಲಿಂದ ಹೋದ ಮೇಲೆ ಒಬ್ಬ ವ್ಯಕ್ತಿ ಬಂದು ನನಗೆ ಇದೇ ಹೂವಿನ ಅಂಗಡಿಗೆ ನನ್ನನ್ನು ಕೆಲಸಕ್ಕೆ ಸೇರಿಸಿದರು.
ನಾನು ಅವರಲ್ಲಿ ನೀವ್ಯಾರು ಅಂತ ಕೇಳಿದೆ. ಅದಕ್ಕವರು, ಯಾರು ಅನ್ನುವುದು ಮುಖ್ಯವಲ್ಲ, ನಿನ್ನ ಮಗುವಿನ ಸಂಪೂರ್ಣ ಜವಾಬ್ದಾರಿ ನಿನ್ನ ಕೈಯಲ್ಲಿದೆ. ನಿನ್ನ ಕಾಲ ಮೇಲೆ ನೀನು ನಿಲ್ಬೇಕು, ಇಲ್ಲದಿದ್ರೆ ಈ ಸಮಾಜ ನಿನ್ನನ್ನು ತುಳಿಯುತ್ತದೆ ಅಂತ ಹೇಳಿ ಹೋದ್ರು. ಜೊತೆಗೆ ಸ್ವಲ್ಪ ಹಣವನ್ನು ಕೊಟ್ರು. ನಾನವರ ಹತ್ರ ಕೇಳಿದೆ, ನಿಮಗೆ ನನ್ನ ಪರಿಚಯ ಹೇಗೆ ಅಂತ. ಅದಕ್ಕವರು, ಇವತ್ತು ಒಬ್ಬರು ಮುಖ್ಯ ವ್ಯಕ್ತಿಯಿಂದ ಈ ಪಾಠ ಕಲಿತೆ. ಒಬ್ಬರು ಸಹಾಯ ಮಾಡಲು ಮುಂದಾದರೆ ಎಲ್ಲರೂ ಮುಂದೆ ಬರುತ್ತಾರೆ ಅಂತ ಹೇಳಿ ಹೋದ್ರು. ಇವತ್ತು ಅವರು ಇಲ್ಲಿಗೆ ಬಂದಿದ್ದಾರೆ ಎನ್ನುತ್ತಾ ಅವಳ ಕೈಗೆ ಒಂದು ಹೂಗುಚ್ಛವನ್ನಿಟ್ಟು ತನ್ನ ಪಾಡಿಗೆ ಕೆಲಸದ ಕಡೆ ಹೋದಳು ಆ ಮಹಿಳೆ. ನಿಧಿ ಕತೆಯ ಒಳಗಡೆ ಪ್ರತಿ ಹೆಜ್ಜೆಯನ್ನಿಟ್ಟು ಹೋಗುತ್ತಿದ್ದಂತೆ ಹೃದಯ ಬಡಿತ ಜೋರಾಯಿತು. ದೂರದಲ್ಲಿ ಇದ್ದದ್ದು ಸೌರಭ್ ಎಂದು ಖಾತ್ರಿಯಾದ ಮೇಲೆ ಹೃದಯ ಮತ್ತು ಮನಸ್ಸು ಸ್ಥಿಮಿತಕ್ಕೆ ಬಂತು. ಸೌರಭ್ ಒಬ್ಬನೇ ಕೂತಿದ್ದ. ಅವನ ಮುಂದೆ ಕಾಂಟ್ರಾಕ್ಟ್ ಪೇಪರ್ ಇತ್ತು. ಪೆನ್ನನ್ನು ಮೇಜಿಗೆ ಗುದ್ದಿ ಸಹಿ ಹಾಕಲೋ ಬೇಡವೋ ಎಂಬ ಗೊಂದಲದಲ್ಲಿದ್ದ. ಸಹಿ ಹಾಕಲು ಮುಂದಾದಾಗ ನಿಧಿ ಬಂದು ಪೆನ್ನನ್ನು ಕಿತ್ತುಕೊಂಡಳು. ನನ್ನಿಂದ ದೂರ ಹೋಗಬೇಕೆಂದೇ ಕಾಂಟ್ರಾಕ್ಟ್ ಮಾಡ್ತಿದ್ದೀರಾ ಹೀಗೆ? ನಿನಗೆ ದೂರ ಹೋಗುವುದೆಂದರೆ ಅಷ್ಟು ಇಷ್ಟ ಅಲ್ವಾ? ನನಗೆ ಹೇಳದೆ ಯಾಕೆ ಹೋದೆ? ನಿಮ್ಮ ಹೆಸರು ಸೌರಭ್ ಬದಲು ಕರ್ಣ ಇಡಬೇಕಿತ್ತು. ಯಾವಾಗೂ ಎಲ್ಲವನ್ನೂ ಬಿಟ್ಟು ಹೋಗ್ತಿರಲ್ಲ. ತುಸು ಕೋಪಗೊಂಡೇ ಕೇಳಿದಳ. ಅದು ನನ್ನಿಂದ ನಿಮ್ಮ ಸಂಬಂಧ ಹಾಳಾಗುವುದು ಬೇಡ ಅಂತ ಹೋದೆ, ತಲೆ ತಗ್ಗಿಸುತ್ತಲೇ ಉತ್ತರಿಸಿದ. ಯಾವ ಸಂಬಂಧ? ನಿನ್ನ ಅಜಯ್, ನಕ್ಷತ್ರ. ಒಂದು ವೇಳೆ ಅದಿಲ್ಲದೇ ಇದ್ರೆ ಏನ್ ಮಾಡ್ತಿದ್ರಿ? ಹಾ? ಉತ್ತರ ಕೊಡಲಾಗದೆ ಪರದಾಡಿದ. ಕೋಪಗೊಂಡ ನಿಧಿ, ನಿಮ್ಗಿನ್ನೂ ಅರ್ಥ ಆಗ್ತಿಲ್ವಾ ಸೌರಭ್? ಬೇಕು ಅಂತಲೇ ಈ ರೀತಿ ಮಾಡ್ತಿದ್ದೀರಾ ಹೇಗೆ? ಏನ್ ಹೇಳ್ತಾ ಇದೀಯಾ ನಿಧಿ? ಅಯ್ಯೋ ಸೌರಭ್, ನನಗೆ ಇನ್ನೂ ಬೇರೆ ಮದುವೆ ಆಗಿಲ್ಲ, ಅಳುತ್ತಲೇ ಎಂದಳು. ಮತ್ತೆ ಅಜಯ್? ಅಜಯ್ ವೃಂದಾ ಗಂಡ. ಅವರು ನಮ್ಮ ಜೊತೆಯಲ್ಲೇ ಇರುವ ಕಾರಣ ನಕ್ಷತ್ರ ಅಜಯ್ನನ್ನು ಪಪ್ಪ ಅಂತ ಕರೆಯುತ್ತಾಳೆ. ಆಶ್ಚರ್ಯಗೊಂಡವ, ಏನ್ ಹೇಳ್ತಿದೀಯಾ? ಹೌದು ಸೌರಭ್, ನಕ್ಷತ್ರ ನಮ್ಮ ಮಗಳು. ನೀನು ಒಪ್ಕೊಳ್ತೀಯೋ ಬಿಡ್ತೀಯೋ ನಂಗೆ ಗೊತ್ತಿಲ್ಲ, ಆದ್ರೆ ಸತ್ಯ ಹೇಳಿ ನನ್ನ ತಲೆಯಿಂದ ಈ ಭಾರವನ್ನು ಕೆಳಗೆ ಇಳಿಸುತ್ತಿದ್ದೇನೆ. ನಿಜ ಹೇಳ್ತಿದೀಯಾ? ನಿಮಗಿನ್ನೂ ಯಾವ ತರಹ ಅರ್ಥ ಮಾಡಿಸ್ಲಿ ಸೌರಭ್? ಒಂದ್ ವೇಳೆ ಅವಳು ನಮ್ಮ ಮಗಳಾಗಿರದೇ ಇದ್ದರೆ ನಾನ್ಯಾಕೆ ಹೇಳಲಿ? ಅವಳದು ನಿನ್ನದು ಒಂದೇ ಬ್ಲಡ್ ಗ್ರೂಪ್. ಇದಕ್ಕಿಂತ ದೊಡ್ಡ ಸಾಕ್ಷಿ ನನ್ನಿಂದ ಇನ್ನೇನು ಕೊಡಲಾಗದು. ನಿನಗಿನ್ನೂ ನಂಬಿಕೆ ಬಾರದಿದ್ದರೆ ನನ್ನಿಂದ ಏನೂ ಮಾಡಲು ಸಾಧ್ಯವಿಲ್ಲ. ಅಳುತ್ತಾ ಕುರ್ಚಿಯಲ್ಲಿ ಕುಳಿತುಕೊಂಡಳು. ಸೌರಭ್ ಯೋಚಿಸಿ, ನಿಧಿಳನ್ನು ಬಿಟ್ಟು ಹೋಗ್ಬೇಡ ಅಂದಿದ್ದಕ್ಕೆ ಅಜಯ್ ವೃಂದಾ ಜೊತೆ ಹೋಗ್ತಿದ್ದೀನಿ ಅಂತ ಹೇಳಿದ್ದು.
ನಾನೊಬ್ಬ ದಡ್ಡ, ಏನನ್ನೂ ಅರ್ಥ ಮಾಡಿಕೊಳ್ಳಲಾಗದವ ಎಂದು ಅವಳ ಪಕ್ಕದಲ್ಲೇ ಕುಳಿತು, ನಿಧಿ, ನಾನು ಸೈನ್ ಹಾಕಿಯಾಗಿದೆ, ನೀನು ತಡ ಮಾಡಿದೆ ಎಂದ. ನಿಧಿ ಅವನೆಡೆಗೆ ತಿರುಗಿ, ನಾನು ಹೇಳಲೇಬಾರದಿತ್ತು, ನೀನು ಎಲ್ಲರಂತೆಯೇ ಹೋಗು, ಇನ್ಯಾವತ್ತೂ ನನಗೆ ಮುಖ ತೋರಿಸ್ಬೇಡ. ನಾನು ಹುಚ್ಚಿಯಂತೆ ನಿನ್ನನ್ನು ಎಲ್ಲ ಕಡೆ ಹುಡುಕಿದೆ, ಆದ್ರೆ ನೀನ್ ಮಾತ್ರ ಸೈನ್ ಹಾಕಿಯಾಗಿದೆ. ಇನ್ನೂ ಹೋಗಲೇಬೇಕು ಅಂತ ಹೇಳ್ತಿದ್ದೀಯಲ್ಲ, ಏನ್ ನೀನ್ ವಿ ಐ ಪಿಯಾ? ನಿನ್ನ ಸೈನ್ ಅಷ್ಟು ಇಂಪಾರ್ಟೆನ್ಸಾ ಎನ್ನುತ್ತಾ ಕೈಯಲ್ಲಿದ್ದ ಹೂಗುಚ್ಛವನ್ನು ಅವನೆಡೆಗೆ ಎಸೆದು ಕುರ್ಚಿಯಿಂದ ಎದ್ದು ಹೋದಳು. ಹಿಂದಿನಿಂದ ಸೌರಭ್, ಸೈನ್ ಹಾಕಿದೆ ಹಿಂದೆ, ಅದನ್ನು ಹರಿದು ಹಾಕಬಾರ್ದು ಅಂತ ರೂಲ್ಸ್ ಏನಾದರೂ ಇದೆಯಾ ಎನ್ನುತ್ತಾ ಆ ಪತ್ರವನ್ನು ಹರಿದು ಬಿಟ್ಟ. ಹಿಂದಿರುಗಿದವಳು ಬಂದು ಸೌರಭ್ನನ್ನು ಅಪ್ಪಿಕೊಂಡಳು. ನಾನು ಲೆಟರ್ ಹರಿದೆ ಅಷ್ಟೇ, ಹೋಗಲ್ಲ ಅಂತ ಎಲ್ಲೇಳ್ದೆ ಎಂದು ತಮಾಷೆಗಾಗಿ ಎಂದ. ವಾಟ್? ಸಾರಿ, ತಮಾಷೆ ಮಾಡ್ದೆ, ಇನ್ಯಾವತ್ತೂ ಬಿಟ್ಟೋಗಲ್ಲ, ಕಿವಿಗೆ ಕೈ ಇಡುತ್ತಾ ಎಂದ. ಇಬ್ಬರ ನಡುವಿನ ಪ್ರೀತಿ ಮತ್ತೆ ಚಿಗುರಿತು. ನನ್ನನ್ನು ನಕ್ಷತ್ರ ಅಪ್ಪ ಅಂತ ಒಪ್ಕೊಳ್ತಾಳ? ಏನು ಒಪ್ಪಿಕೊಳ್ಳದೆ? ಅವಳು ಯಾರತ್ರನೂ ಅಷ್ಟು ಬೇಗ ಮಾತಾಡಲ್ಲ. ಆದ್ರೆ ನಿಮ್ಮ ಹತ್ರ ಮಾಲಲ್ಲಿ ಎಷ್ಟು ಬೇಗ ಬೆರ್ತಳು ಅಂತ ನಂಗೂ ಆಶ್ಚರ್ಯವಾಯಿತು. ಖಂಡಿತ ಒಪ್ಕೋತಾಳೆ ಎಂದಳು. ಇಬ್ಬರ ನಡುವಿನ ಮಾತುಕತೆ ಮುಂದುವರಿದು ಇಬ್ಬರೂ ಹೋಗಲು ಅನುವಾದಾಗ ಮತ್ತೆ ಅದೇ ಮಹಿಳೆ ಇವರಿಬ್ಬರ ಮುಂದೆ ಬಂದಳು. ಮೇಡಂ, ನಾನು ಹೇಳಿದವರು ಇವರೇ, ನಿಮಗಿವರ ಪರಿಚಯವಿದೆಯೇ? ಹಾ, ಇವರಿಂದಲೇ ನಾನು ಮತ್ತು ನೀನು ನಮ್ಮ ಕಾಲ ಮೇಲೆ ನಿಂತದ್ದು. ನಾನು ಲಕ್ಕಿ ಸೌರಭ್. ಕೆಲವೊಮ್ಮೆ ಸಮಯನೇ ನಮಗೆ ಸರಿಯಾದ ಸಂಗಾತಿಯನ್ನು ಹುಡುಕಿಕೊಡುತ್ತದೆ. ನಮಗೆ ಕಾಯುವ ತಾಳ್ಮೆ ಇರಬೇಕಷ್ಟೇ, ಮನದಲ್ಲೇ ನುಡಿದಳು. ಇಬ್ಬರೂ ಆಸ್ಪತ್ರೆಯ ಕಡೆ ಪ್ರಯಾಣ ಬೆಳೆಸಿದರು. ದಾರಿಯಲ್ಲಿ ನಿಧಿ, ಸೌರಭ್, ನನಗೆ ಅನ್ನಿಸುವ ಪ್ರಕಾರ ನಾವು ದಿ ಕೆಫೆಯಲ್ಲೇ ಒಂದು ಮನೆ ಕಟ್ಟಿಸುವುದು ಒಳ್ಳೆಯದು. ಏಕೆಂದರೆ ನಾವು ಇನ್ಯಾವತ್ತಾದರೂ ಜಗಳವಾಡಿದ್ರೆ ಅಲ್ಲಿಗೆ ಹೋಗ್ಬೇಕು ಅಂತ ಇರಲ್ಲ. ಸೌರಭ್ ಅವಳ ಜೋಕಿಗೆ ನಕ್ಕನು. ದಾರಿಯುದ್ದಕ್ಕೂ ನಿಧಿ ಆ ಮಹಿಳೆಯ ಬಗ್ಗೆಯೇ ಯೋಚಿಸುತ್ತಾ ಇದ್ದಳು. ಅವತ್ತು ನಾನು ಅವಳ ಮಗುವಿಗೆ ಮಾಡಿದ್ದ ಪುಟ್ಟ ಸಹಾಯ ಇಂದು ನಕ್ಷತ್ರಾಳ ಪಾಲಿಗೆ ದೊಡ್ಡ ರೀತಿಯಲ್ಲಿ ಸಹಾಯಕ್ಕೆ ಬಂದಿದೆ. ನಾವು ಮಾಡಿದ ಒಂದು ಒಳ್ಳೆಯ ಕೆಲಸ ಒಂದಲ್ಲ ಒಂದು ದಿನ ನಮಗೂ ಒಳ್ಳೆಯದನ್ನೇ ಮಾಡುತ್ತದೆ ಅನ್ನುವುದು ಇವತ್ತು ಸಾಬೀತಾಯಿತು ಎಂದವಳ ಮುಖದಲ್ಲಿ ಮಂದಹಾಸವಿತ್ತು. ಸೌರಭ್ ತನ್ನ ವಿದೇಶಕ್ಕೆ ಹೋಗುವ ಕಾಂಟ್ರಾಕ್ಟನ್ನು ತಲೆಯಿಂದ ಕಿತ್ತಿಸಿದ. ನಿಧಿ ಮತ್ತು ನಕ್ಷತ್ರಾಳೊಂದಿಗೆ ಉತ್ತಮ ನಾಳೆಯನ್ನು ಕಳೆಯಲು ಮುಂದಾದ. ನಿಧಿ ಸೌರಭ್ನನ್ನು ಒಂದಾಗಿಸಿ ಬೇರೆಪಡಿಸಿ ಮತ್ತೊಮ್ಮೆ ಒಂದಾಗಿಸುವಲ್ಲಿ ದಿ ಕೆಫೆಯ ಪಾತ್ರ ಹಿರಿದು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.